ಹಲೋ ಎಲ್ರಿಗೂ ನಮಸ್ಕಾರ. ಮಚ್ ಅವೈಟೆಡ್ Ashes series ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ರೋಚಕ ಸೀರೀಸ್ಗೆ ಕ್ಷಣಗಣನೆ ಸ್ಟಾರ್ಟ್ ಆಗಿದೆ. 5 ಮ್ಯಾಚ್ಗಳ ಸರಣಿ ಆಗಿರುತ್ತೆ ಇದು. ಆ್ಯಶಸ್ ಅಂದ್ರೇ ಹಾಗೇನೆ ಲಾಂಗ್ ಸೀರೀಸ್ ಆಗಿರುತ್ತೆ, ಅದು ಖಂಡಿತವಾಗ್ಲೂ ಎಕ್ಸೈಟಿಂಗ್ ಆಗಿರುತ್ತೆ. ಈಗಾಗಲೇ ಪ್ಲೇಯಿಂಗ್ 11ನ್ನು ಆಸ್ಟ್ರೇಲಿಯಾ ಅನೌನ್ಸ್ ಮಾಡಿದ್ದಾರೆ. ಅದು ಹೇಗಿದೆ, ಇಂಗ್ಲೆಂಡ್ ಪ್ಲೇಯಿಂಗ್ 11 ಹೇಗಿರ್ಬೋದು ಎಲ್ಲನೂ ಕೂಡ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಆ್ಯಶಸ್ ಸರಣಿ ಅಂತ ಹೇಳಿದ್ರೆ ಹಾಗೆಯೇ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ಎರಡೂ ತಂಡಗಳು ವರ್ಲ್ಡ್ ಕಪ್ ಲೆವೆಲ್ಗೆ ಪ್ರಿಪೇರ್ ಆಗ್ತಾರೆ ಖಂಡಿತವಾಗ್ಲೂ. ಅಷ್ಟು ಅವ್ರಿಗೆ ಅದು ಐಕಾನಿಕ್ ಆಗಿರುತ್ತೆ ಆ ಆ್ಯಶಸ್ ಸರಣಿ ಅಂತ ಹೇಳಿದ್ರೆ. ತುಂಬ ವರ್ಷಗಳಿಂದ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅದಕ್ಕೊಂದು ದೊಡ್ಡ ಇತಿಹಾಸನೇ ಇದೆ. ಸೊ ನಾಳೆಯ ಮ್ಯಾಚ್ನ ಕುರಿತಾಗಿ ನೋಡ್ಕೊಂಡು ಬರೋದಾದರೆ ಎರಡು ತಂಡಗಳು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಪ್ಯಾಟ್ ಕಮಿನ್ಸ್ ಇರೋದಿಲ್ಲ. ಸ್ಟೀವ್ ಸ್ಮಿತ್ ಅವರ ನಾಯಕತ್ವದಲ್ಲಿ ಆಸ್ಟ್ರೇಲಿಯಾವನ್ನು ಲೀಡ್ ಮಾಡ್ತಾರೆ ಸ್ಟೀವ್ ಸ್ಮಿತ್ ಅವರು. ಸೊ ಆಸ್ಟ್ರೇಲಿಯಾ ಸ್ಕ್ವಾಡನ್ನು ಈಗಾಗಲೇ ಬಿಟ್ಬಿಟ್ಟಿದ್ದಾರೆ. ಪ್ಲೇಯಿಂಗ್ 11 ಕೂಡ ಬಿಟ್ಟಿದ್ದಾರೆ. ಇನ್ಫ್ಯಾಕ್ಟು ಸ್ಕ್ವಾಡ್ ಅಂತಲ್ಲ, ಅದರಿಂದನೇ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಆಸ್ಟ್ರೇಲಿಯಾದಲ್ಲಿ ಹೊಸ ಓಪನರ್ ಬರ್ತಾರೆ. ಸ್ಯಾಮ್ ಕಾನ್ಸ್ಟಾಸ್ ಈ ಸೀರೀಸ್ನಲ್ಲಿ ಮತ್ತೊಮ್ಮೆ ಕಾಣಿಸ್ಕೊಳ್ಳೋದಿಲ್ಲ. ಸೊ ಅವರ ಬದಲಾಗಿ ಜಾಕ್ ವೆದರಾಲ್ಡ್ ಅವರು ಬರ್ತಾರೆ. ಸೊ ಅವರು ಇವಾಗ ಹೊಸದಾಗಿ ಸೇರ್ಪಡೆ ಆಗಿದ್ದಾರೆ ಈ ಆಸ್ಟ್ರೇಲಿಯಾ ತಂಡಕ್ಕೆ. ಅದನ್ನು ಬಿಟ್ಟರೆ ಉಸ್ಮಾನ್ ಖವಾಜ ಒಂದು ಕಡೆ ಅವರೇ ಇರ್ತಾರೆ. ಸುಮಾರು ಟೈಮ್ನಿಂದ ಅವರೇ ಓಪನಿಂಗ್ ಆಡ್ತಾ ಇರೋದು. ಇನ್ನು ಅದನ್ನು ಬಿಟ್ಟರೆ Marnus Labuschagne, Steve Smith, Travis Head ಈ ಮೂವರ ಮೇಲೆ ಬ್ಯಾಟಿಂಗ್ನ ಜವಾಬ್ದಾರಿ ತುಂಬಾ ಇವಾಗ ಬೀಳುತ್ತೆ ಖಂಡಿತವಾಗ್ಲೂ. ಯಾಕಂದರೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಮತ್ತು ಫಾರ್ಮ್ನಲ್ಲಿದ್ದ ಆಟಗಾರರು ಯಾರೂ ಇಲ್ಲ. ಹಾಗಾಗಿ ಇವು ಮೂವರ ಮೇಲೆ ಜಾಸ್ತಿ ಜವಾಬ್ದಾರಿ ಬೀಳುತ್ತೆ. ಅದಾದ ಬಳಿಕ ಕ್ಯಾಮ್ರನ್ ಗ್ರೀನ್ ಮತ್ತು ಅಲೆಕ್ಸ್ ಕ್ಯಾರಿ ಇದ್ದಾರೆ. ಕ್ಯಾಮ್ರನ್ ಗ್ರೀನ್ ತುಂಬಾ ದಿನ ಆಯಿತು ಇಂಟರ್ನ್ಯಾಷನಲ್ ಮ್ಯಾಚಸ್ ಜಾಸ್ತಿ ಆಡಿಲ್ಲ ಈ ಇಯರ್ನಲ್ಲಿ. ಸೊ ಆದರೂ ಕೂಡ ಅವ್ರನ್ನ ಬ್ಯಾಕ್ ಮಾಡ್ತಾರೆ, ಸ್ಟಾರ್ ಆಲ್ರೌಂಡರ್ ಆಗಿರೋದ್ರಿಂದ ಬೌಲಿಂಗ್ನಲ್ಲೂ ಕೂಡ ನೆರವಾಗ್ತಾರೆ. ಹಾಗಾಗಿ ವೆಬ್ಸ್ಟರ್ನ ಬದಲು ಕ್ಯಾಮ್ರನ್ ಗ್ರೀನನ್ನೇ ಇಟ್ಕೊಂಡಿದ್ದಾರೆ. Alex Carey wicket keeper batter, ತುಂಬಾ ಇಯರ್ ಆಯಿತು ಅವರು ಕೂಡ ಆಡೋಕ್ಕೆ ಶುರು ಮಾಡಿ. ಸೊ ಸೆಟ್ ಟೀಮೇ ಆಡ್ತಾರೆ. ಪೋಸ್ಟ್ ಚೇಂಜ್ ಏನಾದರೂ ಬಂದರೆ ಈ ಥರ ಚೇಂಜ್ ಮಾಡ್ತಾರೆ ಆಸ್ಟ್ರೇಲಿಯಾ, ಇಲ್ಲಾಂದರೆ ಟೆಸ್ಟ್ ಟೀಮ್ ಅವ್ರದ್ದು ಸೆಟಲ್ ಆಗಿದೆ. ಅದನ್ನು ಬಿಟ್ಟರೆ ಮಿಚೆಲ್ ಸ್ಟಾರ್ಕ್, ಸ್ಕಾಟ್ ಬೋಲ್ಯಾಂಡ್ ಇದ್ದಾರೆ. ಹೆಜಲ್ವುಡ್ ಅವರು ಇಂಜುರಿ ಆಗಿರೋದ್ರಿಂದ, ಕಮಿನ್ಸ್ ಅವರು ಇಂಜುರಿ ಆಗಿರೋದ್ರಿಂದ ಬ್ರ್ಯಾಂಡನ್ ಡೊಗ್ಗೆಟ್ ಅವ್ರು ಬಂದಿದ್ದಾರೆ. ನಾಥನ್ ಲಯನ್ ಒಬ್ಬರು ಸ್ಪಿನ್ನರು ಅವರೇ ಇರ್ತಾರೆ. ಸೊ ಬ್ರ್ಯಾಂಡನ್ ಡೊಗ್ಗೆಟ್ ಬಂದಿದ್ದಾರೆ. ಇದು ಸರ್ಪ್ರೈಸಿಂಗ್ ಮೂವ್ ಆಗ್ಬೋದು ಇಂಗ್ಲೆಂಡ್ ಟೀಮ್ಗೆ, ನೋಡೋಣ. ಇವಾಗಲೇ ಪ್ಲೇಯಿಂಗ್ 11ನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ನೋಡೋಣ ಇಂಗ್ಲೆಂಡ್ ಟೀಮ್ ಯಾವ ಲೆವೆಲ್ಗೆ ಸ್ಟ್ರಾಟಜಿನ ಮಾಡ್ಕೊಂಡು ಬರ್ತಾರೆ ಅಂತ. ಇನ್ನು ಇಂಗ್ಲೆಂಡ್ ಅವರು 12 ಮ್ಯಾನ್ ಸ್ಕ್ವಾಡ್ ಬಿಟ್ಟಿದ್ದಾರೆ. ಸೊ ಪ್ರೊಬೆಬಲ್ ಪ್ಲೇಯಿಂಗ್ 11 ಅದರಲ್ಲೇ ಹೇಗೆ ಮಾಡ್ಬೋದು ಅಂತ ನೋಡೋದಾದರೆ ಬೆನ್ ಡಕೆಟ್ ಮತ್ತು ಜಾಕ್ ಕ್ರಾವ್ಲಿ ಖಂಡಿತವಾಗ್ಲೂ ಡ್ಯಾಶಿಂಗ್ ಡ್ಯೂ ಅವ್ರದ್ದು ಅವರೇ ಓಪನಿಂಗ್ ಮಾಡ್ತಾರೆ. Joe Root, Ollie Pope, Harry Brook ಮತ್ತು ಬೆನ್ ಸ್ಟೋಕ್ಸ್.
ಅದಾದ ಬಳಿಕ Jamie Smith, Brydon Carse, Jofra Archer, Shoaib Bashir ಒಬ್ಬ ಸ್ಪಿನ್ನರ್, ಹಾಗೆಯೇ ಮಾರ್ಕ್ ವುಡ್ ಕೂಡ ರಿಟರ್ನ್ ಆಗಿದ್ದಾರೆ. ಸೊ ಇಂಗ್ಲೆಂಡ್ ಟೀಮು ಈ ಬಾರಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣ್ತಾ ಇದ್ದಾರೆ. ಸೊ ಆಸ್ಟ್ರೇಲಿಯಾ ಏನು ಕಡಿಮೆ ಇಲ್ಲ, ಆದರೆ ಕಂಪೇರ್ ಟು ಹೋದ ಬಾರಿ ಹೇಗಿತ್ತು ಆಸ್ಟ್ರೇಲಿಯಾ ತಂಡ, ಆ ಲೆವೆಲ್ಗೇನೂ ಕಾಣ್ತಿಲ್ಲ. ಯಾಕಂದರೆ ಅವ್ರದ್ದು ಟ್ರಯೋ ಇವಾಗ ಬ್ರೇಕ್ ಆಗಿದೆ. ಪ್ಯಾಟ್ ಕಮಿನ್ಸ್, ಜಾಶ್ ಹೇಜಲ್ವುಡ್ ಮತ್ತು ಮಿಚೆಲ್ ಸ್ಟಾರ್ಕ್ ಅವರ ಟ್ರಯೋ ಏನಿದೆ ಅದು ಇವಾಗ ಬ್ರೇಕ್ ಆಗಿದೆ. ಸ್ಟಾರ್ಕ್ ಒಬ್ಬರೇ ಇದ್ದಾರೆ. ಅವ್ರಿಗೆ ಅವರ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ ಸ್ಕಾಟ್ ಬೋಲ್ಯಾಂಡ್ ಕೂಡ ಬಂದಿದ್ದಾರೆ. ಆಸ್ಟ್ರೇಲಿಯಾ ಕಂಡೀಷನಲ್ಲಿ ಡೆಡ್ಲಿ ಬೌಲರ್ ಅವರು. ಸೊ ಹಾಗಾಗಿ ಅಲ್ಲಿಗೆ ಅಲ್ಲಿಗೆ ಮೇಂಟೈನ್ ಮಾಡ್ಕೊಳ್ತಾರೆ. ಡಾಗೆಟ್ ಕೂಡ ಚೆನ್ನಾಗಿ ಬೀಳ್ಬೋದು, ಅವ್ರಿಗೆ ಗ್ರೀನ್ ಕೂಡ ಸಾಥ್ ನೀಡ್ಬೋದು. ಯಾರು ಹೇಳೋ ಅಲ್ಲಗಳೆಯೋ ಹಾಗಿಲ್ಲ ಅದನ್ನು ಕೂಡ. ಸೊ ಆದರೆ ಇಂಗ್ಲೆಂಡ್ ಟೀಮ್ ಕೂಡ ಈಕ್ವಲಿ ಸ್ಟ್ರಾಂಗ್ ಆಗಿ ಕಾಣ್ತಾರೆ. ಜೋಫ್ರಾ ಆರ್ಚರ್, ಬ್ರ್ಯಾಡನ್ ಕಾರ್ಸ್ ಹಾಗೆಯೇ ಮಾರ್ಕ್ ವುಡ್, ಈ ಟ್ರಯೋ ಕೂಡ ಮಸ್ತಾಗಿ ವರ್ಕ್ ಆಗ್ಬೋದು. ಇನ್ ಕೇಸ್ ಏನಾದರೂ ಬೆನ್ ಸ್ಟೋಕ್ಸ್ ಏನಾದರೂ ನೆಕ್ಸ್ಟ್ ಲೆವೆಲಾಗಿ ಫಿಟ್ಟಾಗಿ 5 ಮ್ಯಾಚು ಬೌಲಿಂಗ್ ಹಾಕ್ತರು ಅಂತ ಹೇಳಿದ್ರೆ ಇಂಗ್ಲೆಂಡ್ ಟೀಮು ಸ್ಟ್ರಾಂಗಾಗಿ ಕಾಣ್ತಾರೆ ಖಂಡಿತವಾಗ್ಲೂ. ಸೊ ಹೋಮ್ ಅಡ್ವಾಂಟೇಜ್ ಇರೋದು ಆಸ್ಟ್ರೇಲಿಯಾಕ್ಕೆ ಆಗಿರೋದ್ರಿಂದ ಸ್ಲೈಟ್ಲಿ ಅಡ್ವಾಂಟೇಜ್ ಇರೋದು ಆಸ್ಟ್ರೇಲಿಯಾಕ್ಕೆ ಅನಿಸುತ್ತೆ ಈ ಸೀರೀಸನ್ನು ವಿನ್ ಆಗೋದಕ್ಕೆ. ನಿಮ್ಮ ಪ್ರಕಾರ ಏನಾಗ್ಬೋದು ಈ ಬಾರಿ? ಟೇಬಲ್ ಟರ್ನ್ ಆಗ್ಬೋದಾ? ಆಸ್ಟ್ರೇಲಿಯಾ ಶಾಕ್ ಕೊಟ್ಟು ಇಂಗ್ಲೆಂಡೇ ಸೀರೀಸನ್ನು ವಿನ್ ಹಾಕೊಂಡು ಹೋಗ್ಬೋದಾ ಏನು ಅಂತ ಪ್ರಿಡಿಕ್ಷನ್ ಮಾಡಿ ನೋಡೋಣ ಯಾರ್ದು ವರ್ಕ್ ಆಗುತ್ತೆ ಅಂತ. ಸೊ 2010ರಿಂದ Ashes ಸರಣಿ ಹೇಗೆ ಆಗಿದೆ ಅಂತ ನೋಡೋದಾದರೆ, 2010ರಲ್ಲಿ 10-11ರಲ್ಲಿ ನಡೆದ ಸರಣಿಯನ್ನು ಇಂಗ್ಲೆಂಡ್ ವಿನ್ ಆಗಿತ್ತು 3-1ರಲ್ಲಿ. 2013ರಲ್ಲೂ ಕೂಡ 3-0ದಲ್ಲಿ ಇಂಗ್ಲೆಂಡ್ ಡಾಮಿನೇಟ್ ಮಾಡಿತ್ತು. ಅದಾದ ಬಳಿಕ ಆಸ್ಟ್ರೇಲಿಯಾ ಡಾಮಿನೆನ್ಸ್ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. 5-0 ಆಯಿತು 2013-14ರ ಸೀರೀಸ್ ಆಸ್ಟ್ರೇಲಿಯಾ ಕಡೆ. ಇನ್ನು ಮತ್ತೆ ಕಮ್ಬ್ಯಾಕ್ ಮಾಡ್ತಾರೆ ಇಂಗ್ಲೆಂಡು. 2015ರಲ್ಲಿ 3-2ರಲ್ಲಿ ಸೀರೀಸನ್ನು ಗೆದ್ದಿದ್ರು. 2017-18ರಲ್ಲಿ ಮತ್ತೊಮ್ಮೆ ಆಸ್ಟ್ರೇಲಿಯಾ 4-0ದಲ್ಲಿ ಮ್ಯಾಚನ್ನು ವಿನ್ ಆಗಿದ್ದರು. 2019ರಲ್ಲಿ ಈಕ್ವಲ್ ಆಗಿತ್ತು 2-2 ಇಂದ. 2021-22ರಲ್ಲಿ 4-0 ಆಸ್ಟ್ರೇಲಿಯಾ ಕಡೆ ಮತ್ತೊಮ್ಮೆ ಹೋಗಿತ್ತು. 2023ರಲ್ಲಿ 2-2ರಲ್ಲಿ ಮತ್ತೊಮ್ಮೆ ಆಸ್ಟ್ರೇಲಿಯಾ ಕಡೆ ಹೋಗಿತ್ತು. ಇತ್ತೀಚಿನ ಸರಣಿಗಳಲ್ಲಿ ಆಸ್ಟ್ರೇಲಿಯಾನೇ ಸೋತೇ ಇಲ್ಲ ಅಂತಲೇ ಹೇಳ್ಬೋದು. 2017ರ ಸೀರೀಸಿಂದ ವಿನ್ ಆಗಿದೆ ಆ್ಯಶಸ್ಸು. ಅದಾದ ಬಳಿಕ ಒಂದು ಕೂಡ ಸೋತಿಲ್ಲ ಆಸ್ಟ್ರೇಲಿಯಾ ತಂಡ ಆ್ಯಶಸ್ಸನ್ನು. ಸೊ ಹಾಗಾಗಿ ಅಡ್ವಾಂಟೇಜ್ ಕ್ಲಿಯರ್ಲಿ ಹೋಗುತ್ತೆ ಆಸ್ಟ್ರೇಲಿಯಾ ಕಡೆ. ಆ್ಯಶಸ್ಸಲ್ಲಿ ರೋಚಿಗೆದ್ಕೊಂಡು ಆಡ್ತಾರೆ, ಈ ಇತ್ತೀಚಿನ ದಿನಗಳಲ್ಲಿ ಆಡ್ತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ, ಇಂಗ್ಲೆಂಡ್ ಅವರು ಶಾಕ್ ಕೊಡ್ತಾರಾ ಏನು ಅಂತ. ಸೊ ಇದುವರೆಗಿನ ಹೆಡ್ ಟು ಹೆಡ್ ವಿಚಾರಕ್ಕೆ ಬಂದರೆ 73 ಸರಣಿಯಾಗಿದೆ Ashes ಇದುವರೆಗೆ. ಅದರಲ್ಲಿ 34 ಆಸ್ಟ್ರೇಲಿಯಾ ವಿನ್ ಆಗಿದ್ದರೆ 32 ಇಂಗ್ಲೆಂಡ್ ವಿನ್ ಆಗಿದೆ. ಸೊ ಹಾಗೆ ನೆಕ್ ಟು ನೆಕ್ ಫೈಟ್ ಏನಿದೆ ಆ ಹೆಸರಿಗೆ ತಕ್ಕನಾಗೆ ಹಾಗೇ ಇದೆ. ಇನ್ನು ಮ್ಯಾಚಸ್ ಕೂಡ ಮ್ಯಾಚಸ್ ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಖಂಡಿತವಾಗ್ಲೂ. ಸೊ ಸ್ಲೈಟ್ಲಿ ಅಪ್ಪರ್ ಹ್ಯಾಂಡಲ್ಲಿರೋದು ಆಸ್ಟ್ರೇಲಿಯಾ ಅಂತ ಅನಿಸ್ತದೆ. ಸ್ಟೀವ್ ಸ್ಮಿತ್ ಕ್ಯಾಪ್ಟನ್ಸಿ ಕೂಡ ಸಖತ್ತಾಗಿ ಮಾಡ್ತಾರೆ. ಸೊ ನೋಡೋಣ, ನಾಳೆಯಿಂದ ಎಕ್ಸೈಟಿಂಗ್ ಆಗಿರೋ ಟೆಸ್ಟ್ ಸೀರೀಸ್ ಸ್ಟಾರ್ಟ್ ಆಗುತ್ತೆ, ಆ್ಯಶಸ್ ಸರಣಿ. ಸೊ ಟೆಸ್ಟ್ ಕ್ರಿಕೆಟ್ ಫ್ಯಾನ್ಸ್ಗಂತೂ ಹಬ್ಬ ಅಂತಲೇ ಹೇಳ್ಬೋದು. ಅದಾದ ಮರುದಿನದಿಂದ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಎರಡನೇ ಟೆಸ್ಟ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಸೊ ಟೆಸ್ಟ್ ಕ್ರಿಕೆಟ್ ವೀಕ್ ಅಂತಲೇ ಹೇಳ್ಬೋದು ಇದನ್ನು ಇವಾಗ. ಸೊ ನೋಡೋಣ, ನಾಳೆಯಿಂದ ಸ್ಟಾರ್ಟ್ ಆಗ್ತಾಯಿದೆ. ನಿಮ್ಮ ಪ್ರಕಾರದ ಬೋಲ್ಡ್ ಪ್ರಿಡಿಕ್ಷನನ್ನು ಕಮೆಂಟ್ ಮಾಡಿ ತಿಳಿಸಿ. ಆಸ್ಟ್ರೇಲಿಯಾನ, ಇಂಗ್ಲೆಂಡ ಅಥವಾ ಯಾರು ಜಾಸ್ತಿ ವಿನ್ ಆಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.